ಬಾ, ಒಂದ್ ನಾಲ್ಕು ಮಾತಂತ ಆಡಕೈತಿ. ಸೆಲೆಕ್ಟ್ ಆಳ, ಬಿಗ್ ಬಾಸ್ ಸೆಲೆಕ್ಟ್ ಆಳ ಅಂತ ಮಲ್ಲಮ್ಮ. ಹಾ, ನಮ್ಮ ಮಳೆ ಫೋನ್ ಮಾಡಿದ್ದ ಮುಂಬೈ.
ಸರ್, ಕನ್ನಳ್ಳಿ ಗ್ರಾಮದಿಂದ, ಒಂದು ಸ- ಸಣ್ಣ ಗ್ರಾಮದಿಂದ ಈಗ ಬಿಗ್ ಬಾಸ್ಗೆ ಮಲ್ಲಮ್ಮ ಅವರು ಆಯ್ಕೆಯಾಗಿದ್ದಾರೆ ನಿಮ್ಮ ಗ್ರಾಮದಿಂದ. ತಾವು ನಿಮ್ಮ ಗ್ರಾಮದ ಕುರಿತು ಏನು ಹೇಳ್ತೀರಾ ಅವ್ರ ಬಗ್ಗೆ?
ಈಗ ನಮ್ಮ ನಮ್ಗಂದ್ರೆ ಭಾಳ ಸಂತೋಷದ ವಿಷಯ ಇದು. ಯಾಕಂದ್ರೆ ಒಂದು ಸಣ್ಣ ಪುಟ್ಟ ಗ್ರಾಮ ಇದು. ಸಣ್ಣ ಗ್ರಾಮದಿಂದ ಅಲ್ಲಿ ಇಡೀ ರಾಜ್ಯಾದ್ಯಂತ ಅವ್ರು ನೋಡ್ತಿದ್ವಿ ನಾವು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆನೂ ಮಲ್ಲಮ್ಮ ಅಂತೇಳಿ ಹರಿದಾಡ್ತಿತ್ತು. ಹಾಂ, ಅದ್ರಗೋಸ್ಕರ ಈಗ ಬಿಗ್ ಬಾಸಿಗೆ ಸೆಲೆಕ್ಟ್ ಆಗ್ಯಾರ ಇದು ನಮ್ಮ ಪಕ್ ನಮ್ಮ ಊರಿಗೇನು ಅಷ್ಟೇ ಅಲ್ಲ, ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ, ಟೋಟಲ್ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಖುಷಿಯಾದ ವಿಷಯ ಅಂತ ನನ್ನ ಅಭಿಪ್ರಾಯ ಅದ. ಹ್ಞೂ ಆಲ್ರೆಡಿ ನಾವು ಸ್ಟೇಟಸ್ ಹಾಕಿದ್ದೀವಿ. ಈಗ ಸುತ್ತಮುತ್ತ ಗ್ರಾಮದವರು ನಮಗೆ ಫೋನ್ ಹಚ್ಚಿ ಕೇಳ್ತಾ ಇರ್ತಿದ್ರು, ಈ ಮಲ್ಲಮ್ಮ ಅಂದ್ರೆ ನಿಮ್ಮ ಊರಿನವರ, ಮಲ್ಲಮ್ಮ ಅಂದ್ರೆ ನಿಮ್ಮ ನಿಮ್ಮ ಊರಿನವರ ಅಂತ ಕೇಳ್ತಿದ್ರು. ನಮ್ಗೆ ಭಾಳ ಅಂದ್ರೆ ಭಾಳ ಸಂತೋಷದ ವಿಷಯ ಇದು. ಹಾಂ, ನಾವು ಒಂದೇ ಹೇಳೋದು, ಆ ಮಲ್ಲಮ್ಮನವರು ವಿಜಯಶಾಗಿ ವಿಜಯಶಾಲಿಯಾಗಿ ಬರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಅದ. ಮತ್ತು ನಮ್ಮ ಗ್ರಾಮದ ಆರಾಧ್ಯ ದೇವತೆ ಆಗಿರುವಂಥ ಶ್ರೀ ಗ್ರಾಮ ದೇವತೆಯ ಆಶೀರ್ವಾದ ಆ ಮಲ್ಲಮ್ಮನ ಮ್ಯಾಗಿರಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸ್ಟಾರ್ಟ್.
ಹುಣಸಗಿ ತಾಲೂಕಿನ ಕನ್ನಳ್ಳಿ ಗ್ರಾಮದಲ್ಲಿ ಆ, ಮಲ್ಲಮ್ಮ ಎಂಬುವರು, ಮ- ಮಲ್ಲಮ್ಮ ಬಾವಿ ಎಂಬುವರು ಬಿಗ್ ಬಾಸ್ ಹೋಗಿದ್ದಾರೆ. ಬಿಗ್ ಬಾಸ್ ಹೋಗಿದ್ದು ನಮ್ಮೆಲ್ಲರ ಊರಿನ ಒಂದು ಹೆಮ್ಮೆ. ಆ, ಏನಪ್ಪಾ ಅಂತಂದ್ರೆ ಅವರೊಬ್ಬರು ತುಂಬಾ ಬಡ ಕುಟುಂಬದಿಂದ ಬಂದಿರೋರು. ಅವರು ಯಾವ ರೀತಿ ಕಷ್ಟಪಟ್ಟು ಇಷ್ಟು ದಿನ ಫ್ಯಾಮ್ಲಿ ಎರಡು ಮಕ್ಕಳನ್ನ ಸಾಕೊಂಡು ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ರು. ಅವರು ಆಕಸ್ಮಿಕವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ ಇವ ಇವತ್ತಿನ ದಿನ ಬಿಗ್ ಬಾಸ್ ಅಲ್ಲಿ ಹೋಗಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ. ಏನಂದ್ರೆ ಕನ್ನಳ್ಳಿ ಗ್ರಾಮನ ನಮ್ಮ ಒಂದು ರಾಜ್ಯ ಮಟ್ಟದಲ್ಲಿ ಆ, ಹೆಸರು ಮಾಡ್ತಾರೆ ಅನ್ನೋದೊಂದು ನಮ್ ಖುಷಿ. ಅವ್ರು ಗೆದ್ದು ಬರ್ಲಿ ಅಂತ ನಮ್ಮ ಆಶಯ. ಆ, ಈ ಮೂಲಕ ನಾವು ಈ ಕನ್ನಳ್ಳಿ ಗ್ರಾಮದವರು ಎಲ್ಲರೂ ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಮನಾಯಕ್ ಅಂತ, ಆ, ಕಲಾ ಶಿಕ್ಷಕರು.
ನಮಸ್ಕಾರ. ನಮ್ಮೂರ ಗ್ರಾಮ ಕನ್ನಳ್ಳಿ ಮಲ್ಲಮ್ಮ ಅವರಿಗೆ ಉತ್ತರ ಕರ್ನಾಟಕ ಅವರಿಗೆ ಬೆಂಬಲ ಇರಲಿ, ಜನ ಜನತೆ ಅವ್ರಿಗೆ ಬೆಂಬಲ ಇರಲಿ.
ಬರ್ರಿ. ಹ್ಞೂ. ಹ್ಞೂ, ಅದ
ನಾವು ನಮ್ಮದು ಬೆಂಬಲ ಅವ್ರಿಗೆ ಅದ. ನಮ್ಮೂರು ಗ್ರಾಮ ದೇವತೆದ ಅವ್ರಿಗೆ ಬ- ಬೆಂಬಲ ಇರಲಿ, ಆರ್ಸಿ ಬರಲಿ.
ನೋಡ, ಬರ್ರಿ ಬರ್ರಿ.
ಏಕೆ ಬಿಗ್ ಬಾಸಲೇಶಿ ಅವ್ರಿಗೊಂದು ನಮ್ಮೂರ ಹೆಸರು ಹೆಸರು ಕೀರ್ತಿ ಇರ್ತದ.
ಹೆಮ್ಮೆ.
ನಮ್ಮದು ಕನ್ನಳ್ಳಿ, ಸುರಪುರ ತಾಲೂಕು ಕನ್ನಳ್ಳಿ.
ಹಾಂ ಸರ್.
ಹಾಂ, ನಮಗನ ಹೆಮ್ಮೆ ಅದ. ನಮ್ಮ ಊರ ಹೆಣ್ಮಗಳು ಬಿಗ್ ಬಾಸ್ ಆಯ್ಕೆ ಆಗ್ಯಾಳ ನಮಗೂ ಹೆಮ್ಮೆ ಅದ. ಉತ್ತರ ಕರ್ನಾಟಕ ಇದ್ದರಿಗೂ ಹೆಮ್ಮೆ ಅದ. ಅವ್ರಿಗನ ಆರ್ಸಿ ಬರಲ್ಲ ಅಂತ ಒಂದು ಅಭಿಮಾನ ಅವ್ರಿಗನ ಅದ.
ಓಟ್ ಓಟ್ ಮಾಡಿ, ಎಲ್ಲರೂ ಓಟ್ ಮಾಡಿ ಗೆಲ್ಸಿ.
ಹ್ಞೂ ಓಟು ನಾವು ಅವರಿಗೆ ಮಲ್ಲಮ್ಮ ಅವರಿಗೆ ಮಾಡ್ಬೇಕು. ಯಾರು ಉತ್ತರ ಕರ್ನಾಟಕ ಜನತೆ ಮಾಡ್ಬೇಕು. ಹ್ಞೂ ನಾವು ಮಾಡ್ಬೇಕು. ಯಾಕಂದ್ರೆ ನಮ್ಮೂರು ಗ್ರಾಮದವರು ಒಂದು ರಾಜ್ಯದ ಮ- ಮಟ್ಟದಾಗ ಮಿಂಚ್ತಾಳ ಅಂದ್ರೆ ನಮಗ ಉತ್ತರ ಕರ್ನಾಟಕದಾಗ ಇದ್ದರಿಗೆ ಜನತೆಯರಿಗೂ ಕೀರ್ತಿ ಬರ್ತದೆ.
ಹೆಸರು ಬರುತ್ತೆ. ನಮ್ಮ ಊರ ಹೆಸರು ಬರುತ್ತೆ.
ಕನ್ಯಾಳೆ ಇರಲ್ಲ, ಉತ್ತರ ಕರ್ನಾಟಕ ಇದ್ದರ ಇದ್ದರ ಕನ್ಯಾಳೆ, ನಮ್ಮ ಉತ್ತರ ಕರ್ನಾಟಕನೇ ಕನ್ಯಾಳೆ. ಅವರಿಗೆ ಬೆಂಬಲ ಇರ್ಬೇಕು. ಯಾರಿಗೆ? ಮಲ್ಲಮ್ಮಗ. ಅಂದ್ರೆ ಬಡವ ಹೆಣ್ಮಗಳು ಒಂದು ಆರ್ಸಿ ಬರ್ತದ. ನಮ್ಮೂನು ಹೆಮ್ಮೆ ಅದ.
ಹೆಮ್ಮೆ ಇದೆ ಕನ್ಯಾಳ ಗ್ರಾಮದಿಂದ ಸರ್.
ಉತ್ತರ ಕರ್ನಾಟಕ ಒಂದು ಹೆಮ್ಮೆ ಅದ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.